ವೀಕ್ಷಕರೇ, ನೀವು ನೋಡ್ತಾ ಇರೋದು MULBAGAL NEWS YouTube channel. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು MULBAGAL NEWS YouTube channel.
Rahul ಗಾಂಧಿಯವರು ನಾಳೆ 13ನೇ ತಾರೀಕು ನಮ್ಮ ಕೋಲಾರಕ್ಕೆ ಬರ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರಿಂದ ನಮಗೆಲ್ರಿಗೂ ಸೂಚನೆ ಬಂದಿದೆ, ನೀವು ಕಡ್ಡಾಯವಾಗಿ ಎಲ್ಲ ಶಾಸಕರು ಬಂದು ಕಾಂಗ್ರೆಸ್ ಪಕ್ಷದ ಸಭೆಯಲ್ಲಿ ಭಾಗವಹಿಸಬೇಕು. ಅದರ ಪೂರ್ವ ಸಿದ್ಧತೆಗಾಗಿ ನಾಳೆ ನಮ್ಮ ಡಿ.ಕೆ. ಶಿವಕುಮಾರ್ ಬಹಳ ಮುಖ್ಯವಾದ ಇದು. ಡಿ.ಕೆ. ಶಿವಕುಮಾರ್ ವೀಕ್ಷಕರನ್ನ ಹಾಕಿದ್ದಾರೆ ಕೋಲಾರ ಜಿಲ್ಲೆಗೆ ಈ ಚುನಾವಣೆಗೋಸ್ಕರ. ಅದಕ್ಕೆ ಅವರೂ ಬರ್ತಾ ಇದ್ದಾರೆ. ಸಂಘಟನೆ ನಮ್ಮ AICC ಅಧ್ಯಕ್ಷರಾದಂಥ ಮಾನ್ಯ ರಾಹುಲ್ ಗಾಂಧೀಜಿಯವರು ಏನು ಬರ್ತಾ ಇದ್ದಾರೆ, ಅವರ ಕಾರ್ಯಕ್ರಮ ಒಂದು ಯಶಸ್ವಿಯಾದಂಥ ಕಾರ್ಯಕ್ರಮ ಆಗಬೇಕು ಅಂತೇಳಿ ಈ ಒಂದು ನಾಳೆ ಸಭೆಯನ್ನು ಪೂರ್ವ ಸಿದ್ಧತಾ ಸಭೆಯನ್ನು ಕರೆದಿದ್ದೀವಿ.
ಈಗಾಗಲೇ ತಾವು ಹೇಳ್ದಂಗೆ ರಾಹುಲ್ ಗಾಂಧಿ ಅವರು ಬರ್ತಾರೆ ಮತ್ತು ವೀಕ್ಷಕರಾಗಿ ಶಿವಕುಮಾರ್ ಅವರು ಬರ್ತಾರೆ ಅಂತ ಹೇಳಿದ್ರೆ, ಬರೀ ಅವರ ಒಂದು ಅಭಿಮಾನದಿಂದ ತಾವು ಅಲ್ಲಿಗೆ ಕಾರ್ಯಕರ್ತನ ಕರೀತಾ ಇದ್ರು, ಇಲ್ಲ ಈ ಮೈತ್ರಿ ಸರ್ಕಾರದಲ್ಲಿ ಅಭ್ಯರ್ಥಿಯಾಗಿರ್ತಕ್ಕಂಥ ಕೆ.ಎಚ್ ಮುನಿಯಪ್ಪನ ಪರವಾಗಿ ತಾವು ಹೇಳಿಕೆ ಕೊಡ್ತಾ ಇದ್ದಾರೆ ಕಾರ್ಯಕರ್ತರಿಗೆ?
ಶಿವಕುಮಾರ್ ಇಲ್ಲ ಇಲ್ಲ, ನಮ್ಮ ಪಕ್ಷದ ಡ್ಯೂಟಿ ಅದು. ಅವ್ರು ದುಡಿದು ಗೆಲ್ಲಿಸ್ಬೇಕಾಗಿರೋದು ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿ, ನಮ್ಮ ಜವಾಬ್ದಾರಿ. ಕಾಂಗ್ರೆಸ್ ಪಕ್ಷ ಅಂದ್ರೆ ನಾವೆಲ್ಲ ಸೇರಿ ಕಾಂಗ್ರೆಸ್ ಪಕ್ಷ ಕೊಟ್ಟಿದ್ದಾರೆ. ಇದು ಆಂತರಿಕವಾಗಿ, ಜೊತೆಗೆ ಇದು ವೈಯಕ್ತಿಕವಾಗಿರ್ತಕ್ಕಂಥ ವಿಚಾರಗಳು. ಪಕ್ಷಕ್ಕೂ ಅವ್ರಿಗೂ ಯಾವುದೇ ಇದಿಲ್ಲ, ಭಿನ್ನಾಭಿಪ್ರಾಯ ಇಲ್ಲ. ಆದರೆ ಪ್ರತಿನಿತ್ಯ ಮೊನ್ನೆ 4 ಸಾರಿ ವಾರದಲ್ಲಿ ಮದುವೆಗೆ ಬಂದಿದ್ದೇನೆ ಹೊರನಾಲ್ಕನಿಗೆ. ಈ ಮುನಿಯಪ್ಪನ ಹಿಂಗೆ ಬಂದ, ನಾನು ಹಿಂಗೆ ಬಂದೆ, ಎಲ್ಲ ಮದುವೆಗಳು ಅಟೆಂಡ್ ಮಾಡ್ತಾ ಇದ್ದೀವಿ, ಎಲ್ಲ ಮಾಡ್ತಾ ಇದ್ದೀವಿ. ಆದರೆ ರಾಜಕೀಯವಾಗಿ ಗೊಂದಲದ ವಾತಾವರಣ ಇರೋದ್ರಿಂದ ಒಂದು ಕಡೆ ಸೇರ್ಲಿಕ್ಕೆ ಆಗಲಿಲ್ಲ. ಆದರೂ ನಮ್ಮ ಮುಸ್ಲಿಂ ಬಾಂಧವ್ರನ್ನ, ಹಿರಿಯರನ್ನ, ನಾನು ನಮ್ಮ ಕಾಂಗ್ರೆಸ್ ಪಾರ್ಟಿ, ನಾವು ನಾಳೆ ರಾಹುಲ್ ಗಾಂಧಿ ಬರ್ತಾವ್ರೆ AICC ಅಧ್ಯಕ್ಷರು, ಆ ಒಂದು ಸಭೆ ಬಂದು ಅದ್ರಾಗ ಭಾಗವಹಿಸಿ ಅವರೇನು ಸೂಚನೆಗಳು ಕೊಡ್ತಾರೆ ಅದನ್ನು ಅಕ್ಷರಶಃ ಪಾಲನೆ ಮಾಡ್ತಕ್ಕಂಥ ಕೆಲಸ, ವರಿಷ್ಠರಿಗೆ ತೃಪ್ತಿ ಆಗೋ ರೀತಿಯಲ್ಲಿ ವರಿಷ್ಠರು ಕೊಟ್ಟಂಥ ಏನು ಡೈರೆಕ್ಷನ್ಸ್ ಇರ್ತದೆ ಆ ಆದೇಶಗಳನ್ನು ನಾವು ಅನುಷ್ಠಾನ ಮಾಡ್ತಕ್ಕಂಥ ಕೆಲಸ ಮಾಡ್ತೇವೆ. ಯಾವುದೇ ಭಿನ್ನಾಭಿಪ್ರಾಯ ಬಂದಾಗ ಈ ಪ್ರಜಾಪ್ರಭುತ್ವವನ್ನು ಉಳಿಸ್ಕೊಳ್ಬೇಕಾದಂಥ ಅವಶ್ಯಕತೆ ನಮ್ಮೆಲ್ಲ ಪಕ್ಷಗಳ ಮೇಲೆ ಇರುವಾಗ ಇಂಥ ಸನ್ನಿವೇಶಗಳಿಗೆ ನಾವು ತಲೆಬಾಗಬೇಕಾಗುತ್ತೆ. ಆ ತಲೆಬಾಗಿದಾಗ ನಮ್ಮ ಮತದಾರರು ನಮ್ಮಲ್ಲಿ ಇದು ಸ್ವಲ್ಪ ಬಿಗಿ ಧೋರಣೆ ನೋಡಿಸೋದು ಅಥವಾ ಒಂಥರ ಬೇರೆ ರೀತಿಯಲ್ಲಿ ಅದನ್ನು ಅನ್ಯತಾ ತಪ್ಪು ತಿಳಿಯೋದು ಇವೆಲ್ಲ ನಡೀತದೆ. ಆದ್ದರಿಂದ ಅದು ಇವತ್ತು ನಡೀತದೆ, ನಾಳೆ ಸರೋಗ್ತದೆ. ಎಷ್ಟೋ ಚುನಾವಣೆಗಳು ಮಾಡಿದ್ದೀವಿ ನಾವು. ಈಗ ನಮ್ಮ ಅವಧಿಯಲ್ಲೇ, ನನ್ನ ಅವಧಿಯಲ್ಲಿ ಪೊಲಿಟಿಕಲಿ ಸ್ವಲ್ಪ ಇಂಬ್ಯಾಲೆನ್ಸಸ್ ನಮ್ಮಲ್ಲೇ ಆಂತರಿಕವಾಗಿ ಎರಡೂ ಪಾರ್ಟಿ ಒಟ್ಟಿಗೆ ಹೋಗೋದಕ್ಕೆ ನಾಯಕರುಗಳು ಚೆನ್ನಾಗಿದ್ರು ನಮ್ಮ ಮತದಾರರಲ್ಲಿ ಹೊಂದಾಣಿಕೆ ಆಗ್ತಾ ಇಲ್ಲ. ಬೇರೆ ಬೇರೆ ಕಾರಣಗಳು. ಅನೇಕ ವರ್ಷಗಳಿಂದ ಕಾಂಗ್ರೆಸ್ ವರ್ಸಸ್ ದಳ, ಕಾಂಗ್ರೆಸ್ ವರ್ಸಸ್ BJP ಇವು ಫೈಟ್ ಮಾಡ್ಕೊಂಡ್ಬಂದಿದೆ. ನಮ್ಮ ಕಾಂಗ್ರೆಸ್ ಒಂದೇ ತತ್ವ, ಸೆಕ್ಯುಲರ್ ತತ್ವ ನಾವು.
ಸರ್, ತಾವು ಈ ಕ್ಷೇತ್ರದಲ್ಲಿ ಹಿರಿಯ ರಾಜಕಾರಣಿಗಳು.
ಹಾಂ,
ಈಗ ಏನು ಮೈತ್ರಿ ಸರ್ಕಾರದ ರವಿಕುಮಾರ್ ಅವರು ಈಗಾಗಲೇ ಮೈತ್ರಿ ಸರ್ಕಾರದ ನೀತಿಯನ್ನು ಪಾಲನೆ ಮಾಡಿ ಪ್ರಚಾರ ಕೈಗೊಂಡಿದ್ದಾರೆ. ತಾವು ಈ ಸಂದರ್ಭದಲ್ಲಿ ಕಾರ್ಯಕರ್ತರಿಗೆ ಮತ್ತು ಮುಖಂಡರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಾನು ನಮ್ಮ ಕಾಂಗ್ರೆಸ್ ಪಾರ್ಟಿ, ನಾವು ನಾಳೆ ರಾಹುಲ್ ಗಾಂಧಿ ಬರ್ತಾವ್ರೆ, AICC ಅಧ್ಯಕ್ಷರು, ಆ ಒಂದು ಸಭೆ ಬಂದು ಅದ್ರಾಗ ಭಾಗವಹಿಸಿ ಅವರೇನು ಸೂಚನೆಗಳು ಕೊಡ್ತಾರೆ ಅದನ್ನು ಅಕ್ಷರಶಃ ಪಾಲನೆ ಮಾಡ್ತಕ್ಕಂಥ ಕೆಲಸ ವರಿಷ್ಠರಿಗೆ ತೃಪ್ತಿ ಆಗೋ ರೀತಿಯಲ್ಲಿ ವರಿಷ್ಠರು ಕೊಟ್ಟಂಥ ಏನು ಡೈರೆಕ್ಷನ್ಸ್ ಇರ್ತದೆ ಆ ಆದೇಶಗಳನ್ನು ನಾವು ಅನುಷ್ಠಾನ ಮಾಡ್ತಕ್ಕಂಥ ಕೆಲಸ ಮಾಡ್ತೇವೆ. ಮೊದಲನೇದಾಗಿ ನಮ್ಮ ಕಾಂಗ್ರೆಸ್ ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ಸಿನ ಪದಾಧಿಕಾರಿಗಳು, ಅಂದರೆ ಪುರಸಭಾ ಸದಸ್ಯರಿರ್ಬೋದು, ನಗರಸಭೆ ಸದಸ್ಯರಿರ್ಬೋದು, ಅಥವಾ ನಮ್ಮ ತಾಲೂಕ್ ಪಂಚಾಯತಿ ಅಥವಾ ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿಗಳು, ಆ ಸದಸ್ಯರಿಂದ ಹಿಡಿದು ಆ ಅಧ್ಯಕ್ಷರವರೆಗೂ ಇರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಬರೋದಕ್ಕೆ ಅವಕಾಶ ಇದೆ. ಪಕ್ಷದ ಸಭೆ ಇದೆ, ಅದಕ್ಕೆ ನಿರ್ಬಂಧ ಇಲ್ಲ. ಎಲ್ಲರೂ ಒಟ್ಟಿಗೆ ಬಂದು ಪಕ್ಷಕ್ಕೆ ಜಯಗಳಿಸೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ.